ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಅರ್ಜುನ್ ಭಾರ್ಗವಿನ ದೂರ ಮಾಡೋಕೆ ಜೆ.ಪಿ. ಪಾಟೀಲ್ ಬೃಂದ ದೊಡ್ಡ ಸಂಚನ್ನೇ ಹೂಡಿದ್ರೆ ಆ ಸಂಚನ್ನ ಛಿದ್ರಗೊಳಿಸಿದಂಥ ಭಾರ್ಗವಿ ಜೆ.ಪಿ. ಪಾಟೀಲನ್ನೇ ತಂಡ ಹೊಡ್ಸಿದಾಳೆ. ಹಾಗಿದ್ರೆ ಮಾವನ ವಿರುದ್ಧ ಸೆಡೆತೆದ್ದರು ಭಾರ್ಗವಿ ಮಾಡ್ತಿರೋದೇನು, ಮಾಡಿದ್ದೇನು, ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಭಾರ್ಗವಿ ಅರ್ಜುನನ್ನ ಮದುವೆ ಆಗಿ ಬಂದಿದ್ದ ತಡ ಭಾರ್ಗವಿ ನಡವಳಿಕೆನೇ ಬದಲಾಗಿಬಿಡುತ್ತೆ. ಭಾರ್ಗವಿ ಯಾವಾಗಲೂ ಕೂಡ ರೆಬಲ್ ಆಗಿದ್ಲು, ಆದರೆ ಈಗ ನಿಜವಾಗ್ಲೂ ಭಾರ್ಗವಿ ಸೈಲೆಂಟ್ ಆಗಿಬಿಟ್ಟಿದ್ದಾಳೆ. ಅದಕ್ಕೆ ಕಾರಣ ಜಿ.ಪಿ. ಪಾಟೀಲ್ ಮಾಡಿದಂಥ ಕುತಂತ್ರ. ಇಲ್ಲಿ ಮೊದಲ ಜಿ.ಪಿ. ಪಾಟೀಲ್ ಮಗ ಅಂತ ಗೊತ್ತಾಗಿದ್ದೆ ತಡ ಕುಸ್ತು ಹೋಗ್ಬಿಟ್ಟಿದ್ಲು ಭಾರ್ಗವಿ. ಏನಪ್ಪಾ ಇದು, ಅರ್ಜುನ್ ಜಿ.ಪಿ. ಮಗನ, ಅರ್ಜುನ್ ನನಗೆ ಮೋಸ ಮಾಡಿಬಿಟ್ನಾ ಅಂತ. ಆದರೆ ಅರ್ಜುನ ಭಾರ್ಗವಿಯ ನಂಬಿಕೆ ವಿಶ್ವಾಸವನ್ನು ಗಳಿಸ್ಕೊಂಡು ಖಂಡಿತವಾಗ್ಲೂ ಇಲ್ಲಿ ನಂಬಿಕೆ ಇಟ್ಟಂತಹ ಭಾರ್ಗವಿ ಮತ್ತು ಅರ್ಜುನನ್ನ ನಂಬಿ ಜಿ.ಪಿ. ಪಾಟೀಲ್ ಮನೆಗೆ ಬರ್ತಾಳೆ. ಆದರೆ ಜಿ.ಪಿ. ಮನೆಗೆ ಬಂದಂತಹ ಭಾರ್ಗವಿ ಮನಸ್ಸಲ್ಲಿ ಕೋಲಾಹಲನೆ ಎಬ್ಬಿಸ್ಬಿಡ್ತಾರೆ. ಅರ್ಜುನ್ ನಿನಗೆ ಮೋಸ ಮಾಡ್ದ, ಅರ್ಜುನ್ ನಿನಗೆ ಟ್ರ್ಯಾಪ್ ಮಾಡ್ದ, ಅವನು ನನಗೋಸ್ಕರ ನಿನ್ನ ಪ್ರೀತಿಯ ಬಲೆಯಲ್ಲಿ ಬೀಳಿಸಿ ಮದುವೆ ಆಗಿ ಮನೇಲಿ ಕೆಲಸದವಳಾಗಿ ಮಾಡಿದಾನೆ ಅಂತೆಲ್ಲ ಮಾತನಾಡ್ಬಿಡ್ತಾರೆ. ಇದರಿಂದಾಗಿ ನಿಜವಾಗ್ಲೂ ಭಾರ್ಗವಿ ಕುಸ್ತೆ ಹೋಗ್ಬಿಡ್ತಾಳೆ. ಅರ್ಜುನ್ ನನ್ನನ್ನು ಪ್ರೀತಿಸಿದ್ದೀನಿ ಅಂತ ಹೇಳಿ ಟ್ರ್ಯಾಪ್ ಮಾಡಿಬಿಟ್ನಾ ಅಂತ ಹೇಳಿ. ಇಲ್ಲಿ ಅರ್ಜುನ ತಾನು ತಪ್ಪಿತಸ್ಥನಲ್ಲ, ನಾನು ನಿಜವಾಗ್ಲೂ ಪ್ರೀತಿ ಮಾಡಿದ್ದು, ನಾನೊಬ್ಬ ಇನ್ನೋಸೆಂಟ್ ಅಂತ ಎಷ್ಟೇ ಹೇಳ್ತಿದ್ರು ಕೂಡ ಭಾರ್ಗವಿ ಅರ್ಜುನ್ ಮಾತನ್ನ ನಂಬೋದಕ್ಕೆ ರೆಡಿ ಆಗಿಲ್ಲ. ಅದಕ್ಕೆ ಒಂದಷ್ಟು ತುಪ್ಪ ಸುರಿಯೋ ಹಾಗೆ ಇಲ್ಲಿ ಬೃಂದ ಬಂದಿದ್ದೆ, ಅರ್ಜುನೇ ಸಂಧ್ಯಾ ಸಾವಿಗೂ ಕೂಡ ಕಾರಣ, ಬೇಕಾದ್ರೆ ಕೇಳು ಅಂತ ಹೇಳ್ತಾಳೆ. ಆದರೆ ಅಲ್ಲಿ ನಡೆದಂಥ ಒಂದಷ್ಟು ವಿಷಯಗಳು ಭಾರ್ಗವಿಗೆ ನಿಜವಾಗ್ಲೂ ಬೃಂದ ಹೇಳ್ತಿರೋದ್ರಲ್ಲಿ ಸತ್ಯ ಇದೆ ಅಂತ ಅನ್ನಿಸ್ಬಿಡುತ್ತೆ. ಅದೇ ಕಾರಣಕ್ಕೆ ಅರ್ಜುನ್ ಮುಂದೆನೇ ಸಂಧ್ಯಾ ಸಾವಿಗೆ ನೀನೇ ಆಗಲಿ ನಿನ್ನ ತಂದೆ ಆಗಲಿ ಯಾರೇ ಕಾರಣ ಆಗಿದ್ರು ಯಾರನ್ನ ಕೂಡ ನಾನು ಬಿಡುವುದಿಲ್ಲ ಅಂತ ಹೇಳಿ ಮಾತನಾಡಿದಾಳೆ. ಬಟ್ ಇಲ್ಲಿ ಅರ್ಜುನ್ ಮಾತ್ರ ನಾನು ನಿರಪರಾಧಿ ಅಂತ ಹೇಳಿ ಸಾಬೀತು ಪಡಿಸೇ ಪಡಿಸ್ತೀನಿ ಅಂತ ಕೂಡ ಭಾರ್ಗವಿಗೆ ವಿಶ್ವಾಸವನ್ನು ಕೊಟ್ಟಿದ್ದಾರೆ. ಇದೆಲ್ಲದರ ನಡುವೆ ಭಾರ್ಗವಿಯನ್ನ ಮನೆಯಲ್ಲಿ ಕೆಲಸದವಳಿಗಿಂತ ಕಡಿಯಾಗಿ ನೋಡ್ಕೋತಿದ್ದಾರೆ. ನಿಜವಾಗ್ಲೂ ಆ ಮನೆ ಕೆಲಸ ಮಾಡ್ತಾ ಮನೆ ಇಡೀ ಒಂದು ಸಮಾಜನ ಗುಡಿಸ್ಬೇಕು ಅಂತ ಅಂದ್ಕೊಂಡಿದ್ದ ಭಾರ್ಗವಿ ತನ್ನ ಶತ್ರು ಮನೆ ಜೆ.ಪಿ. ಪಾಟೀಲನ್ನು ಕ್ಲೀನ್ ಮಾಡೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದಾಳೆ. ಅದ್ರ ಬಗ್ಗೆ ಅವಳಿಗೂ ಕೂಡ ನಿಜವಾಗ್ಲೂ ತುಂಬಾ ಬೇಸರ ಇದೆ. ಬಟ್ ಆದರೂ ಕೂಡ ಇಲ್ಲಿ ಭಾರ್ಗವಿಯನ್ನು ಮಾನಸಿಕವಾಗಿ ಹಾಗೆ ಫಿಸಿಕಲಿ ಕುಗ್ಗಿಸ್ಬೇಕು ಅನ್ನೋದೇ ಜೆ.ಪಿ. ಪಾಟೀಲ್ ಇಂಟೆನ್ಷನ್ ಆಗಿದೆ. ಈ ರೀತಿ ಮಾನಸಿಕವಾಗಿ ದೈಹಿಕವಾಗಿ ಕುಗ್ಗೋದ್ರಿಂದ ಖಂಡಿತ ಇನ್ನು ಸ್ವಲ್ಪ ದಿನ ತಾನೇ ಮನೆ ಬಿಟ್ಟು ಹೋಗ್ತಾಳೆ, ನಂತರ ಅರ್ಜುನ್ಗೆ ಡಿವೋರ್ಸ್ ಕೊಡ್ತಾಳೆ, ನಂತರ ವಂದನಾ ಜೊತೆ ಅರ್ಜುನ್ ಮದುವೆ ಮಾಡಿಸ್ಬೇಕು ಅನ್ನೋದು ಜೆ.ಪಿ. ಪಾಟೀಲ್ ಪ್ಲಾನ್ ಆಗಿದೆ. ಜೊತೆಗೆ ಇಲ್ಲಿ ತನ್ನ ಸಂಸಾರ ಅದು ಇದು ಅಂತ ತಲೆ ಕೆಡಿಸ್ಕೊಂಡಿದ್ದೆ. ಖಂಡಿತ ಅದರ ಜಂಜಾಟದಲ್ಲೇ ಸಿಕ್ಕಿಬಿದ್ದಂತಹ ಅವಳು ಸಂಧ್ಯಾ ಕೇಸಿನ ಬಗ್ಗೆ ಅಷ್ಟಾಗಿ ಕಾನ್ಸಂಟ್ರೇಟ್ ಮಾಡೋದಿಲ್ಲ, ಗಮನ ಕೊಡೋಕ್ಕಾಗೋದಿಲ್ಲ. ಖಂಡಿತವಾಗ್ಲೂ ಕೇಸನ್ನು ಬಿಟ್ಬಿಡ್ತಾಳೆ. ಇತ್ತ ಕಡೆ ವಿಕ್ಕಿ ಕೇಸನ್ನು ಏನು ಮಾಡಬೇಕು, ಯಾವ ರೀತಿ ಕ್ಲಿಯರ್ ಮಾಡ್ಕೋಬೇಕು ಆ ರೀತಿ ನಾನು ಕ್ಲಿಯರ್ ಮಾಡ್ಕೋತೀನಿ ಅಂತ ಜಿ.ಬಿ. ಪಾಟೀಲ್ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಬಟ್ ಇಲ್ಲಿ ಶಕುಂತಲ ಅವರು ಭಾರ್ಗವಿಯನ್ನು ಎಚ್ಚರಿಸೋಕೆ ಮುಂದಾಗ್ತಿದ್ದಾರೆ. ನೀನು ಇದೇ ರೀತಿ ಇದ್ರೆ ಆಗಲ್ಲಮ್ಮ, ನಿಜವಾಗ್ಲೂ ನಿನ್ನ ಬದುಕಲ್ಲಿ ನೀನು ಊಹಿಸಲಾಗದ ಘಟನೆಗಳು ನಡೆದಿರಬಹುದು, ಹಾಗಂದ ಮಾತ್ರಕ್ಕೆ ಹೀಗೆ ಕೂತ್ಕೊಳ್ಳೋದಲ್ಲ. ಈ ಮನೆ ಸರಿ ಹೋಗಬೇಕು ಅಂದರೆ, ಸಂಧ್ಯಾ ಸಾವಿಗೆ ನ್ಯಾಯ ಸಿಗಬೇಕು ಅಂದರೆ ನೀನು ಬೇಕಾಗತ್ತೆ. ನಿನ್ನ ತಂದೆ ನಿನ್ನ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ, ನೀನು ಕೇಸ್ ಗೆದ್ದೆ ಗೆಲ್ತೀಯ, ಖಂಡಿತವಾಗ್ಲೂ ಜೆ.ಪಿ ವಿರುದ್ಧ ನಿಂತು ಸಿಡಿದು ಹೇಳ್ತೀಯ ಅಂತ. ಇವತ್ತು ನೀನು ಜೆ.ಪಿ ಪಾಟೀಲ್ ಸೊಸೆ ಅಂತಕ್ಕಂಥದ್ದು ನಿನ್ನ ತಂದೆಗೆ ಗೊತ್ತಿಲ್ಲದೆ ಇರಬಹುದು, ಅದನ್ನ ಅವನಿಗೆ ಅರ್ಗಿಸ್ಕೊಳ್ಳೋದು ಕೂಡ ಕಷ್ಟ ಆಗಬಹುದು. ಬಟ್ ನೀನು ಅವನ ನಂಬಿಕೆ ವಿಶ್ವಾಸವನ್ನ ಖಂಡಿತ ಉಳಿಸ್ಕೊಳ್ಳೇಬೇಕು. ಜೊತೆಗೆ ಜೆ.ಪಿ ಪಾಟೀಲ್ ಗರ್ವಭಂಗನ ಗೊಳಿಸ್ಲೇಬೇಕು. ಅವನಿಗೆ ನಿಜವಾಗ್ಲೂ ಬುದ್ಧಿ ಕಲ್ಸಕ್ಕಾಗೋದು ಅದು ನಿನ್ನಿಂದ ಮಾತ್ರ ಸಾಧ್ಯ. ನೀನು ಧೈರ್ಯವಾಗಿ ಧೃತಿ ಗೆಡದೆ ಧೈರ್ಯವಾಗಿ ಮುನ್ನಡಿಬೇಕು ಅಂತ ಹೇಳಿ ಶಕುಂತಲ ಒಂದಷ್ಟು ಮಾತುಗಳು ನಿಜವಾಗ್ಲೂ ಭಾರ್ಗವಿ ಮನಸ್ಸಲ್ಲಿ ಧೈರ್ಯವನ್ನ ತರಿಸುತ್ತೆ. ಜೊತೆಗೆ ಯಾವತ್ತೂ ಕೂಡ ನಾನು ನಿನ್ನ ಜೊತೆನೇ ಇರ್ತೀನಿ, ಸಂಧ್ಯಾ ಸಾವಿಗೆ ನೀನು ನ್ಯಾಯ ಕೊಡಿಸೇ ಕೊಡಿಸ್ತೀಯ, ಖಂಡಿತ ಜಿ.ಪಿ ಪಾಟೀಲ್ನ ಮಕಾಡೆ ಮಲಗಿಸ್ತೀಯ, ನಾನು ಯಾವತ್ತಿದ್ರು ನಿನ್ನ ಪರಾನೆ ಅಂತ ಹೇಳಿದ್ದಾರೆ. ಆತ ಕಡೆ ನಿಜವಾಗ್ಲೂ ಭಾರ್ಗವಿ ಇವತ್ತು ತುಂಬಾ ನೋವಲ್ಲಿದ್ದಾರೆ. ಅವರನ್ನ ತುಂಬಾ ಚೆನ್ನಾಗಿ ನೋಡ್ಕೋಬೇಕು ಅಂತ ಈ ಮನೆಗೆ ನಾನು ಅವ್ರನ್ನ ಕರ್ಕೊಂಡು ಬಂದೆ. ಬಟ್ ಇವತ್ತು ಅವರು ತುಂಬಾನೇ ನೋವು ಪಡ್ತಿದ್ದಾರೆ, ಅದಕ್ಕೆಲ್ಲ ಕಾರಣ ನಾನೇ ಆಗ್ಬಿಟ್ನಲ್ಲ ಭಾರ್ಗವಿ ಅವರೇ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂತ ಅರ್ಜುನ್ ಗಿಲ್ಟ್ ಫೀಲ್ ಮಾಡ್ಕೋತಿದ್ದಾರೆ. ಈ ಕಡೆ ತನ್ನ ತಂದೆ ತಾಯಿನ ಗೋಳಿಕೋಬೇಕು ಅಂತ ಅನ್ಕೊಂಡಂತ ಬೃಂದ ಅಮ್ಮಂಗೆ ಕಾಲ್ ಮಾಡ್ತಾಳೆ. ಅಮ್ಮಂಗೆ ಕಾಲ್ ಮಾಡಿದ್ದೆ, ಏನಮ್ಮ ಪಾಪ ನಿಮ್ಗೆ ಈ ರೀತಿ ಆಗ್ಬಾರ್ದಿತ್ತು, ಮಗಳು ಮಗಳು ಅಂತ ತಲೆ ಮೇಲೆ ಕೂರಿಸ್ಕೊಂಡ್ರೆ, ಬಟ್ ಅವಳೇ ನಿಮಗೆ ಸರಿಯಾಗಿ ಮಣ್ಣರ್ಚಿ ಮೋಸ ಮಾಡಿಬಿಟ್ಲಲ್ಲಮ್ಮ ಅಂದಾಗ ನೀನು ನನ್ನ ಮಗಳ ಬಗ್ಗೆ ಮಾತಾಡೋ ಯೋಗ್ಯತೆ ನಿನಗಿಲ್ಲ ಅಂತ ಹೇಳಿ ಅನ್ನಪೂರ್ಣ ಹೇಳ್ತಾರೆ. ಇದೇನಮ್ಮ ಇದು, ಒಂದ್ ಕಣ್ಣಿಗೆ ಬೆಣ್ಣೆ ಒಂದ್ ಕಣ್ಣಿಗೆ ಸುಣ್ಣ ಅನ್ನೋ ರೀತಿ ನಡ್ಕೋತಿದ್ರಲ್ಲ, ನೀವು ಮಾಡ್ತಿರೋದು ಸರಿ ಅಂತ ನಿಮಗೆ ಅನ್ನಿಸ್ತಿದ್ಯಾ? ನಾನು ಮಾಡಿದ್ದೆ ಅವಳು ಮಾಡಿದ್ರು ಅವಳಿಗೆ ಮಾತ್ರ ಬೇರೆದೇ ರೀತಿಯ ಒಂದು ರಿಯಾಕ್ಷನ್ ಅಲ್ವಾ ನಿಮ್ಮದು ಅಂದಾಗ ನಿನ್ನ ಜೊತೆ ಅವಳನ್ನ ಹೋಲಿಸ್ಕೋಬೇಡ ಅಂತ ಹೇಳ್ತಾರೆ ಅಮ್ಮ. ಜೊತೆಗೆ ಸರಿ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನನ್ನ ಮಗಳಿಗೆ ತೊಂದರೆ ಕೊಡೋದಕ್ಕೆ ಹೋಗಬೇಡ, ನಿನ್ನ ಪಾಡಿಗೆ ನೀನು ಉಳ್ಕೊಂಡ್ಬಿಟ್ರೆ ಒಳ್ಳೇದು ಅಂತ ಹೇಳಿ ಅಮ್ಮ ಹೇಳಿದಾಗ ನನಗೆ ನನ್ನ ಸಂಸಾರನೇ ಉಳಿಸ್ಕೊಂಡ್ರೆ ಸಾಕಾಗಿದೆ, ಅಂಥದ್ರಲ್ಲಿ ಅವಳಿಗೆ ಬೇರೆ ತೊಂದರೆ ಕೊಡೋಕೆ ಹೋಗೋದ ಖಂಡಿತ ಸಾಧ್ಯನೇ ಇಲ್ಲ. ಹೌದು ಪಾಪ ನೀವು ಕೂಡ ಊಟ ಮಾಡೋಕೆಲ್ಲ ಕಷ್ಟ ಪಡ್ತಿರ್ತೀರ ಈಗ ಒಂದೊಂದು ರೇಷನ್ ತರೋಕ್ಕೂ, ಯಾಕೆ ಭಾರ್ಗವಿ ಇಲ್ವಲ್ಲ, ಪಾಪ ನಿಮ್ಗೇನಾದರೂ ಸಹಾಯ ಬೇಕು ಅಂದರೆ ಕೇಳಿ, ನಾನು ಚಾಚಿ ಬಂದವ್ರಿಗೆ ಯಾವತ್ತೂ ಕೂಡ ಇಲ್ಲ ಅಂತ ಹೇಳುವುದಿಲ್ಲ ಅಂತ ಹೇಳಿ ಮಗಳು ಬೃಂದ ಹೇಳಿದಾಗ, ಬೇಡಮ್ಮ ಬೇಡ, ನಿನ್ನ ಋಣ ನಮಗೆ ಬೇಡವೇ ಬೇಡ, ಬೇಕಾದ್ರೆ ಹೊಟ್ಟೆ ಹಸ್ಕೊಂಡು ಸತ್ತೋಗ್ಬಿಡ್ತೀವಿ, ಬಟ್ ನಿನ್ನ ಕೈಯಿಂದ ನಾವು ಏನನ್ನ ಕೂಡ ತಗೊಳ್ಳೋದಿಲ್ಲ ಅಂತ ಹೇಳಿ ಅನ್ನಪೂರ್ಣ ಹೇಳ್ತಾರೆ. ಪರವಾಗಿಲ್ಲ ಬಿಡಿ, ಸಹಾಯ ಮಾಡ್ತೀನಿ ಅಂತ ಬಂದರೆ ಇಷ್ಟು ಕೊಬ್ಬು ಅಂದರೆ ನಾನೇನು ಮಾಡೋಕ್ಕಾಗುತ್ತೆ, ಬೇಕು ಅಂದರೆ ಬನ್ನಿ ಕೊಡ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ತದನಂತರ ಹೌದಮ್ಮ ನೀನು ಹೇಳ್ದಾಗೆ ಪಾಪ ನಿನ್ನ ಮಗಳು ಭಾರ್ಗವಿ ವಿಷಯಕ್ಕಂತೂ ನಾನು ಹೋಗೋದಿಲ್ಲ, ಆದರೆ ನಾನು ಊರ್ಗಿತೆ ಇದ್ದಾಳಲ್ವಾ ಭಾರ್ಗವಿ, ಅವಳಿಗಂತೂ ನೆಮ್ಮದಿಯಾಗಿರುವುದಕ್ಕೂ ಕೂಡ ಬಿಡುವುದಿಲ್ಲ ಅಂತ ಹೇಳಿ ಬೃಂದ ಅನ್ಕೋತಾಳೆ. ಜೊತೆಗೆ ಈ ಬಾರಿ ನಿಮ್ಮ ಮರ್ಯಾದೆನ ಬೀದಿಗೆಳೆಯೋದಕ್ಕೆ ನಾನು ಬರುವುದಿಲ್ಲ, ನಿಮ್ಮ ಅಳಿಯ ಅರ್ಜುನೇ ಬರ್ತಾನೆ ಅಂತ ಹೇಳಿ ಅರ್ಜುನ್ ಹತ್ರ ಹೋಗ್ತಾಳೆ. ಅರ್ಜುನ್ ನೋಡು, ನಿನ್ನ ಹೆಂಡ್ತಿನ ನೀನು ಅವಳನ್ನ ಮನಸ್ಸನ್ನ ಗೆಲ್ಲಬೇಕು ಅಂದ್ರೆ ಒಂದು ಹಾದಿ ಇದೆ. ಅವ್ರ ತಂದೆ ತಾಯಿನ ತುಂಬಾನೇ ಪ್ರೀತಿ ಮಾಡ್ತಾಳೆ, ಅವ್ರ ತಂದೆ ತಾಯಿಗೆ ಈಗಲೂ ಕೂಡ ತುಂಬಾ ಅಂದ್ರೆ ತುಂಬಾ ಕಷ್ಟ ಇರತ್ತಲ್ವ, ನೀನು ಹೋಗಿ ಅವ್ರಿಗೆ ಆಸೆ ಆಗು, ಖಂಡಿತವಾಗ್ಲೂ ಕೂಡ ಭಾರ್ಗವಿ ನಿನ್ನನ್ನ ಕ್ಷಮಿಸ್ತಾಳೆ, ಒಪ್ಕೋತಾಳೆ ಅಂದಾಗ ಹೌದು ಅದಕ್ಕೆ ನೀವು ಹೇಳ್ತಿರೋದು ಸರಿಯಾಗೇ ಇದೆ, ನಾನು ಮನೆ ಮಗ, ಅವ್ರಿಗೆ ಹೆಲ್ಪ್ ಮಾಡಬೇಕಾಗಿರೋದು ನನ್ನ ಕರ್ತವ್ಯ, ನಿಜವಾಗ್ಲೂ ನೀವು ಎಷ್ಟು ಒಳ್ಳೆಯವರು, ಅದಕ್ಕೆ ಎಲ್ಲರ ಬಗ್ಗೆ ಎಷ್ಟು ಕಾನ್ಸಂಟ್ರೇಟ್ ಮಾಡ್ತೀರಾ ಅಂತ ಹೇಳಿ ಅಲ್ಲಿಂದ ಹೊರಡ್ತಿದ್ದಾರೆ ಅರ್ಜುನ್. ತದನಂತರ ಹೋಗು ಹೋಗು, ಈಗ ತಾನೇ ನನಗೆ ನನ್ನಮ್ಮ ಮಹಾಮಂಗಳಾರತಿ ಮಾಡಿದ್ದಾರೆ, ನಿನಗೆ ಅದಕ್ಕಿಂತ ದೊಡ್ಡ ಮಹಾಮಂಗಳಾರತಿ ಮಾಡಿನೇ ಕಳಿಸ್ತಾರೆ ಅಂತ ಬೃಂದ ಅನ್ಕೋತಾಳೆ. ಜೊತೆಗೆ ಇತ್ತ ಕಡೆ ಸಾಕ್ಷಿ ಭಾರ್ಗವಿಯನ್ನ ಕರೆಕ್ಟಾಗಿ ಕ್ಲೀನ್ ಮಾಡು, ಸಂಧ್ಯಾ ಇದ್ದಾಗ ಚೆನ್ನಾಗೆ ಕ್ಲೀನ್ ಮಾಡ್ತಿದ್ಲು, ಜೊತೆಗೆ ಹೋಗಿ ಸಂಧ್ಯಾ ಬಟ್ಟೆಗಳನ್ನೆಲ್ಲ ಬಿಸಾಡ್ಬಿಡು, ಯಾಕಂದ್ರೆ ಮತ್ತೊಬ್ರು ಕೆಲಸದವ್ರು ಬರ್ತಿದ್ದಾರೆ, ಅದನ್ನ ಕ್ಲೀನ್ ಮಾಡು ಅಂತಾರೆ. ಏನದು ಈ ರೀತಿ ಮಾತಾಡ್ತಿದ್ರಲ್ಲ, ಸಂಧ್ಯಾ ಈ ಮನೆ ಮಗಳಾಗಿದ್ಲು, ಈ ಮನೆ ಕೆಲಸದವಳಾಗಿದ್ರು ಕೂಡ ಈ ಮನೆಯಲ್ಲಿ ನಿಮ್ಮೆಲ್ಲರನ್ನ ಕೂಡ ಚೆನ್ನಾಗಿ ನೋಡ್ಕೋತಿದ್ಲು, ಈ ರೀತಿ ಮಾತಾಡೋದಾ ಅಂತ ಹೇಳಿ ಸಾಕ್ಷಿ ಬಗ್ಗೆ ತುಂಬ ಬೇಜಾರು ಮಾಡ್ಕೋತಾರೆ. ಜೊತೆಗೆ ಈ ಮನೇಲಿ ಇರೋದು ಜೆ.ಪಿ. ಪಾಟೀಲ್ ಒಬ್ರಲ್ಲ, ಎಲ್ಲರೂ ಕೂಡ ಕೆಟ್ಟವರೇ ಅನ್ನೋ ಮನಸ್ಥಿತಿಗೆ ಇಲ್ಲಿ ಭಾರ್ಗವಿ ಬಂದ್ಬಿಟ್ಟಿದ್ದಾಳೆ. ಆ ಕಡೆ ಸಂಧ್ಯಾ ಕಬೋರ್ಡನ್ನ ನೋಡಿದೆ ಅವಳಿಗೆ ತುಂಬಾನೇ ನೋವಾಗತ್ತೆ. ಜೊತೆಗೆ ಆ ಲೆಟರನ್ನು ಓದ್ತಾಳೆ ಸಂಧ್ಯಾ ಬರ್ದಿದ್ದು, ಅದನ್ನ ಕೂಡ ಓದಿ ಎಮೋಷ್ನಲ್ ಕೂಡ ಆಗ್ತಾಳೆ. ಇಲ್ಲ, ನಾನು ಇದೇ ರೀತಿ ಇದ್ರೆ ಆಗೋದಿಲ್ಲ, ಖಂಡಿತ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಲೇಬೇಕು, ಸಂಧ್ಯಾ ಇನ್ನು ಮುಂದೆ ನಾನು ಈ ರೀತಿ ಇರೋದಿಲ್ಲ, ನಿನ್ನ ಸಾವಿಗೆ ನಾನು ನ್ಯಾಯ ಕೊಡಿಸೇ ಕೊಡಿಸ್ತೀನಿ ಅಂತ ಹೇಳಿ ಮೊದಲಿನ ರೆಬಲ್ ಭಾರ್ಗವಿ ಆಗ್ತಿದ್ದಾಳೆ. ಜೊತೆಗೆ ಇಲ್ಲಿ ಸಾಕ್ಷಿ ಮತ್ತೆ ನಿರ್ಮಲಾ ಕಾಫಿ ಕೇಳಿದಾಗ ಕಾಫಿ ಕೊಡ್ತಾಳೆ ಭಾರ್ಗವಿ. ಬಟ್ ಕಾಫಿ ಥೂ, ಇದು ಒಂದು ಕಾಫಿನ ಅಂದಾಗ ಸರಿಯಾಗಿ ಇಬ್ರಿಗೂ ಕೂಡ ಬೆಂಡೆತ್ತಿ ಬೆವರಳಿಸ್ಬಿಡ್ತಾಳೆ ಭಾರ್ಗವಿ. ತದನಂತರ ಮನೇಲಿ ಸಂಧ್ಯಾ ಫೋಟೋ ಹಾಕಿದ್ರೆ ಯಾರು ಇದನ್ನೆಲ್ಲ ಹಾಕಿದ್ದು ಅಂತ ಹೇಳಿ ಬೃಂದ ಶ್ಯಾಮನ್ನ ಪ್ರಶ್ನೆ ಮಾಡ್ತಿದ್ರೆ ನಾನೇ ಹಾಕಿದ್ದು, ಏನು ಅನ್ಕೊಂಡೆ ನೀನು, ನಾನು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಸಂಧ್ಯಾ ಕೇಸನ್ನು ತಗೊಳ್ಳೋದಿಲ್ಲ, ಈ ಮನೆ ಲಾಕ್ ಆಗಿಬಿಡ್ತೀನಿ ಹಾಗೆ ಹೀಗೆ ಅಂತ ಅನ್ಕೊಂಡ್ಬಿಟ್ಯಾ, ಅದು ತಪ್ಪು ಕಣೆ, ಯಾಕೆ ಆ ರೀತಿ ಅನ್ಕೊಂಡೆ ನೀನು, ಇನ್ನು ಮುಂದೆ ಸಂಧ್ಯಾ ಕೇಸನ್ನು ನಾನೇ ತಗೋತಾ ಇದ್ದೀನಿ, ರಿಓಪನ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು ಮುಖಾಂತರ ಬೃಂದ ಜಿ.ಪಿ ಇಬ್ರಿಗೂ ಕೂಡ ಟಕ್ಕರ್ ಕೊಡ್ತಿದ್ದಾಳೆ. ಇಬ್ಬರ ಪ್ಲಾನನ್ನು ಉಲ್ಟಾ ಮಾಡ್ತಿದ್ದಾಳೆ. ಇಬ್ರು ಕೂಡ ಈಕೆನ ಮನೇಲಿ ಲಾಕ್ ಮಾಡಬೇಕು ಅನ್ಕೊಂಡಿದ್ರು, ಬಟ್ ಸರಿಯಾಗಿ ಉತ್ತರ ಕೊಡೋದ್ರ ಮುಖಾಂತರ ರಾಕ್ಷಸರಿಗೆ ರಾಕ್ಷಸಿಯಾಗಿ ಉತ್ತರ ಕೊಡೋಕೆ ಸಿದ್ಧ.